ಮಾರುಕಟ್ಟೆಯಲ್ಲಿವೆ ಒರಿಜಿನಲ್ನಂತೆಯೇ ಕಾಣುವ ನಕಲಿ ನೋಟುಗಳು. ಫೇಕ್ ಪತ್ತೆಗೆ ಈ ವ್ಯತ್ಯಾಸ ಗಮನಿಸಿದ್ರೆ ಸಾಕು. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ನೀವು ಚಾನೆಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಈ ಹಿಂದೆ ನಕಲಿ ನೋಟುಗಳನ್ನು ಪತ್ತೆ ಹಚ್ಚುವುದು ಸುಲಭವಿತ್ತು. ಈಗ ಆ ರೀತಿ ಗುರುತಿಸಲು ಆಗಲ್ಲ. ಆದರೆ ನೀವು ಈ ಸಣ್ಣ ವ್ಯತ್ಯಾಸದಿಂದ ನಕಲಿ ನೋಟುಗಳನ್ನು ಪತ್ತೆ ಮಾಡಬಹುದು. ಮಾಹಿತಿ ಇಲ್ಲಿದೆ. ನಿಮ್ಮ ಕೈಯಲ್ಲಿರುವ ಐನೂರು ರೂಪಾಯಿ ನೋಟು ಅಸಲಿಯಾ ಅಥವಾ ನಕಲಿಯಾ ಎಂದು ನಿಮಗೆ ಯಾರಾದರೂ ಪ್ರಶ್ನಿಸಿದರೆ ಏನು ಮಾಡುತ್ತೀರಿ? ಸೂರ್ಯನ ಬೆಳಕಿಗೆ ನೋಟನ್ನು ಹಿಡಿದು ಅದರ ಮೇಲಿನ ಚಿಹ್ನೆಗಳನ್ನು ಪರಿಶೀಲಿಸುತ್ತೀರಿ ಅಲ್ಲವೇ? ಆದರೆ ಅಂತಹ ಚಿಹ್ನೆಗಳನ್ನು ಸಹ ನಕಲು ಮಾಡಿ ಗುರುತಿಸಲು ಸಾಧ್ಯವಾಗದಂತೆ ತಯಾರಿಸಲಾದ ನಕಲಿ ನೋಟುಗಳು ಅಪಾರ ಪ್ರಮಾಣದಲ್ಲಿ ಚಲಾವಣೆಗೆ ಬಂದಿವೆ. ಅವು ಅಸಲಿ ನೋಟುಗಳಾ ಎಂದು ಗುರುತಿಸುವುದು ತುಂಬಾ ಕಷ್ಟ. ಇದು ಯಾರೋ ಹೇಳಿದ ಮಾತಲ್ಲ, ಬದಲಾಗಿ ಕೇಂದ್ರ ಗೃಹ ಸಚಿವಾಲಯವೇ ನೀಡಿರುವ ಎಚ್ಚರಿಕೆ. ಆ ಕುರಿತ ವಿವರ ಇಲ್ಲಿದೆ. ದಿನೇ ದಿನೇ ಅಭಿವೃದ್ಧಿಯಾಗಿರುತ್ತಿರುವ ತಂತ್ರಜ್ಞಾನವನ್ನು ದುರುಪಯೋಗ ಪಡಿಸಿಕೊಳ್ಳುತ್ತಿರುವ ವಂಚಕರು ಸರ್ಕಾರಕ್ಕೆ ಮತ್ತು ಜನರಿಗೆ ಸವಾಲೊಡ್ಡುತ್ತಿದ್ದಾರೆ. ಒಂದೆಡೆ ಸೈಬರ್ ವಂಚಕರು ಜನರ ಬ್ಯಾಂಕ್ ಖಾತೆಗಳನ್ನು ಖಾಲಿ ಮಾಡುತ್ತಿದ್ದಾರೆ. ಮತ್ತೊಂದೆಡೆ ನಕಲಿ ನೋಟುಗಳು ಜನರ ಜೇಬಿಗಿಳಿಸಿ ವಂಚಿಸುವ ಪ್ರಯತ್ನ ನಡೆಯುತ್ತಿದೆ. ಈಗಾಗಲೇ ದೊಡ್ಡ ಪ್ರಮಾಣದಲ್ಲಿ ನಕಲಿ ನೋಟುಗಳು ಮಾರುಕಟ್ಟೆ ಪ್ರವೇಶಿಸಿದೆ ಎಂದು ಕೇಂದ್ರ ಗೃಹ ಸಚಿವಾಲಯ ತಿಳಿಸಿದೆ. ಗುರುತಿಸುವುದು ತುಂಬಾ ಕಷ್ಟ. ಹಿಂದೆ ನಕಲಿ ನೋಟುಗಳನ್ನು ಪತ್ತೆ ಹಚ್ಚುವುದು ಸುಲಭವಾಗಿತ್ತು. ಕರೆನ್ಸಿ ನೋಟಿನ ಮೇಲೆ ಹಲವು ಕಡೆ ಚಿಹ್ನೆಗಳು ಇದ್ದವು. ಅವುಗಳನ್ನು ನಕಲು ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ನೋಟನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿದರೆ ಅದು ನಕಲಿ ನೋಟು ಎಂದು ಗೊತ್ತಾಗುತ್ತಿತ್ತು. ಆದರೆ ಈಗ ಆ ರೀತಿ ನಕಲಿ ನೋಟುಗಳನ್ನು ಪತ್ತೆ ಮಾಡಲು ಸಾಧ್ಯವಿಲ್ಲ. ರಿಸರ್ವ್ ಬ್ಯಾಂಕ್ ಬಿಡುಗಡೆ ಮಾಡಿದ ನೋಟುಗಳಿಗೆ ಕಡಿಮೆ ಇಲ್ಲದಂತೆ ನಕಲಿ ನೋಟುಗಳನ್ನು ವಂಚಕರು ಮುದ್ರಿಸುತ್ತಿದ್ದಾರಂತೆ. ಒರಿಜಿನಲ್ ನೋಟಿನ ಮೇಲಿರುವ ಎಲ್ಲ ಚಿಹ್ನೆಗಳು ಈ ನಕಲಿ ನೋಟುಗಳ ಮೇಲೂ ಇವೆ. ಹೀಗಾಗಿ ಸಾಮಾನ್ಯ ಜನರಿಗೆ ಅಸಲಿ ಮತ್ತು ನಕಲಿ ನೋಟಿನ ನಡುವಿನ ವ್ಯತ್ಯಾಸ ಗುರುತಿಸಲು ಅಸಾಧ್ಯವಾಗಿಸಿದೆ ಮತ್ತು ಪ್ರಜ್ಞಾವಂತರಿಗೂ ನಕಲಿ ನೋಟು ಗುರುತಿಸುವುದು ಕಷ್ಟವಾಗುತ್ತಿದೆ ಎಂದು ತಜ್ಞರು ಹೇಳುತ್ತಿದ್ದಾರೆ. ಸಿಬಿಐ, ಸೆಬಿಗೂ ಗೃಹ ಇಲಾಖೆ ಸೂಚನೆ. ಹೀಗಾಗಿ ಕೇಂದ್ರ ಗೃಹ ಸಚಿವಾಲಯ ಎಚ್ಚೆತ್ತುಕೊಂಡಿದೆ. ಜನರು ಐನೂರು ರೂಪಾಯಿ ನೋಟಿನ ಬಗ್ಗೆ ಎಚ್ಚರ ವಹಿಸುವಂತೆ ತಿಳಿಸಿದೆ. ನಕಲಿ ನೋಟುಗಳ ಬಗ್ಗೆ ಗಮನ ಹರಿಸುವಂತೆ ಸಿಬಿಐ, ಸೆಬಿ, ಎನ್ಇಎ, ಎಫ್ಇಯು ಮತ್ತು ಡಿಆರ್ಐಗೆ ಸೂಚಿಸಿದೆ. ಮಾರುಕಟ್ಟೆಗೆ ಹೊಸದಾಗಿ ಲಗ್ಗೆ ಇಟ್ಟಿರುವ ನಕಲಿ ನೋಟುಗಳ ಮುದ್ರಣ ಉತ್ತಮ ಗುಣಮಟ್ಟದ್ದಾಗಿದೆ. ಅವುಗಳಲ್ಲಿ ಹೆಚ್ಚಿನವು ಒರಿಜಿನಲ್ ನೋಟುಗಳಂತೆಯೇ ಕಾಣುತ್ತವೆ. ಅವುಗಳನ್ನು ಗುರುತಿಸುವುದು ತುಂಬಾ ಕಷ್ಟ ಎಂದು ಹೇಳಿದೆ. ಅಸಲಿ ಮತ್ತು ನಕಲಿ ನಡುವೆ ವ್ಯತ್ಯಾಸ ಇಷ್ಟೇ. ವಂಚಕರು ನೋಟು ತಯಾರಿಸುವಾಗ ಸಣ್ಣ ತಪ್ಪು ಮಾಡಿದ್ದಾರೆ.
ಅದನ್ನು ಪತ್ತೆ ಮಾಡಿದರೆ ಮಾತ್ರ ಅದು ನಕಲಿ ನೋಟು ಎಂದು ಪತ್ತೆ ಹಚ್ಚಲು ಸಾಧ್ಯ ಎಂದು ಗೃಹ ಸಚಿವಾಲಯ ತಿಳಿಸಿದೆ. ನಕಲಿ ನೋಟಿನ ಮೇಲೆ ಸಣ್ಣ ಕಾಗುಣಿತ ದೋಷ ಇದೆ ಎಂದು ಹೇಳಿದೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಎಂಬ ಪದದಲ್ಲಿ ತಪ್ಪಿದೆ. ರಿಸರ್ವ್ ಪದದಲ್ಲಿನ ಎ ಅಕ್ಷರದ ಬದಲು ನಕಲಿ ನೋಟಿನಲ್ಲಿ ಎ ಅಕ್ಷರ ಬಳಸಲಾಗಿದೆ. ಈ ವ್ಯತ್ಯಾಸವನ್ನು ಗುರುತಿಸುವುದರಿಂದ ಮಾತ್ರವೇ ನಕಲಿ ನೋಟನ್ನು ಪತ್ತೆ ಹಚ್ಚಲು ಸಾಧ್ಯ ಎಂದು ಹೇಳಿದೆ. ಈ ಸಣ್ಣ ತಪ್ಪನ್ನು ಗಮನಿಸಲು ಪ್ರತಿ ಐನೂರು ರೂಪಾಯಿ ನೋಟನ್ನು ಸೂಕ್ಷ್ಮವಾಗಿ ಪರಿಶೀಲಿಸಬೇಕು ಎಂದು ಸೂಚಿಸಿದೆ. ದೇಶದ ಆರ್ಥಿಕತೆಗೆ ಅಪಾಯ. ನಕಲಿ ನೋಟುಗಳ ಚಲಾವಣೆ ದೇಶದ ಆರ್ಥಿಕತೆಗೆ ದೊಡ್ಡ ಅಪಾಯವಾಗಿದೆ ಎಂದು ನಕಲಿ ನೋಟು ಪ್ರಕರಣಗಳ ತನಿಖೆ ನಡೆಸುತ್ತಿರುವ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಜನರು, ವ್ಯಾಪಾರಿಗಳು ಈ ಬಗ್ಗೆ ಜಾಗರೂಕರಾಗಿರಬೇಕು. ಮಾರುಕಟ್ಟೆಯಲ್ಲಿ ನಕಲಿ ನೋಟುಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದು, ಅವು ಎಷ್ಟು ಮೌಲ್ಯದಲ್ಲಿವೆ ಎಂದು ಪತ್ತೆ ಮಾಡುವುದು ಕಷ್ಟ. ಹಾಗಾಗಿ ನೀವು ಐನೂರು ರೂಪಾಯಿ ನೋಟುಗಳನ್ನು ಸ್ವೀಕರಿಸುವ ಮುನ್ನ ಸೂಕ್ಷ್ಮವಾಗಿ ಪರಿಶೀಲಿಸುವುದನ್ನು ಮರೆಯದಿರಿ ಎಂದು ಸಲಹೆ ನೀಡಿದ್ದಾರೆ.